ನಮಸ್ತೆ, welcome back to Kushi Vlogs. ಎಲ್ಲರೂ ಹೇಗಿದ್ದೀರಾ? ಸೊ ಇವತ್ತು DAY 5, ಐದನೇ ದಿನಕ್ಕೆ ಸ್ವಾಗತ. ಇವತ್ತು ಕೂಡ ಕರೆಕ್ಟಾಗಿ ಎಕ್ಸಸೈಸ್ ಮಾಡಿ ಇಡೀ ದಿನ ಒಳ್ಳೆ ರೀತಿಯ ಆಹಾರ ಪದ್ಧತಿಯನ್ನು ಫಾಲೋ ಮಾಡಬೇಕು. ಸೊ 5 ದಿನ ಆಗೇ ಹೋಯಿತು, ಒಂದನೇ ದಿನದಿಂದ ಸ್ಟಾರ್ಟ್ ಮಾಡಿದ್ದು. ಸೊ 5 ದಿನ, ಇನ್ನು 5 ದಿನ ಆದರೆ ಮುಗ್ದೇ ಹೋಯಿತು ಅಲ್ವಾ? ಸೊ ಮುಗೀತು ಅಂದರೆ ಹಾಗೆ ಬಿಡೋದಲ್ಲ, ಮುಂದೆ ಕೂಡ ಕಂಟಿನ್ಯೂ ಮಾಡಬೇಕು. ಬಟ್ ಫಸ್ಟ್ ಒಂದು ಸಣ್ಣ ಹೆಜ್ಜೆ ಇಡಬೇಕು, ಆನಂತರ ಮುಂದೆ ಕಂಟಿನ್ಯೂ ಮಾಡೋಕ್ಕಾಗತ್ತೆ. ಎಸ್, ನಾನಿವಾಗ ವಾಮ್ ವಾಟರ್ ಕುಡಿತೀನಿ.
ಸೊ ನಾನಿವಾಗ ಸ್ವಲ್ಪ ಬಿಸಿ ಬಿಸಿ ನೀರು ಕುಡಿತಾ ಇದ್ದೀನಿ, ಪ್ಲೇನ್ ವಾಟರ್. ಯಾಕಂದರೆ ಇವಾಗ ಚಳಿ ಚಳಿ ಇರೋದ್ರಿಂದ ಒಂದು ಸ್ವಲ್ಪ ಬಿಸಿ ನೀರು ಕುಡಿದ್ವಿನ್ನ ಗಾಡಿ ಸ್ಟಾರ್ಟೇ ಆಗೋದಿಲ್ಲ ಅನ್ನೋ ಥರ ಆಗುತ್ತೆ. ಸೊ ನೀರು ಕುಡ್ದಾದಮೇಲೆ ಅಫರ್ಮೇಷನ್ಗಳನ್ನು ಬರೀತೀನಿ ಅಂತ ಹೇಳಿದ್ನಲ್ಲ, ಅದು ಹೇಗೆ ಬರೆಯೋದು, ಏನು ಬರೀತೀರಾ, ಡೀಟೇಲಾಗಿ ಹೇಳಿ ಅಂತ ಇವಾಗ ಹೊಸದಾಗಿ ಜಾಯ್ನ್ ಆಗಿರೋ ವ್ಯೂವರ್ಸ್ ಎಲ್ಲ ಕೇಳ್ತಾಯಿದ್ರು. ಮತ್ತು ಮೆಡಿಟೇಷನ್ ಹೇಳ್ಕೊಡಿ ಅಂತಲೂ ಕೇಳ್ತಾಯಿದ್ರು. ಮೆಡಿಟೇಷನ್ ಬಗ್ಗೆ ನಾನು ಸಪ್ರೇಟಾಗಿ ವೀಡಿಯೋ ಖಂಡಿತವಾಗ್ಲೂ ಮಾಡ್ತೀನಿ. ಯಾಕಂದರೆ ನಾವು ಕಲ್ತಿರೋದನ್ನು ಮತ್ತೊಬ್ರಿಗೆ ಹೇಳಬೇಕಂತೆ, ಧ್ಯಾನ ಅಂದರೆ ಹಾಗೇನೆ ಧ್ಯಾನ ಪ್ರಚಾರ ಮಾಡಬೇಕು ಅಂತ ಯಾವಾಗಲೂ ಹೇಳ್ತಾರೆ. ಸೊ ಹಾಗಾಗಿ ಅದ್ರ ಬಗ್ಗೆ ಸಪ್ರೇಟಾಗಿ ವೀಡಿಯೋ ಮಾಡ್ತೀನಿ. ಫಸ್ಟು ಏನು ಗೊತ್ತಾ, ಈ ಅಫರ್ಮೇಷನ್ಗಳನ್ನು ಬರೆಯೋಕ್ಕಿಂತ ಮುಂಚೆ ಬೆಳಗ್ಗೆ ಎದ್ದ ತಕ್ಷಣವೇ ಹಾಸಿಗೆಯಲ್ಲಿ ಕುತ್ಕೊಂಡು ಫಸ್ಟ್ ಮಾಡಬೇಕಾದ ಕೆಲಸ ಗ್ರ್ಯಾಟಿಟ್ಯೂಡ್. ದೇವ್ರಿಗೆ ನಾನಿವತ್ತು ಬದುಕಿದ್ದೀನಲ್ಲ ಭಗವಂತ, thank you so much ಅಂತ ಹೇಳಿ ಭಗವಂತನಿಗೆ ಧನ್ಯವಾದ ಹೇಳ್ಕೊಂಡು ನಮ್ಮ ಹತ್ರ ಇರುವಂಥ ಪ್ರತಿ ಒಂದಕ್ಕೂ ಕೂಡ, ನಮ್ಮ ಶರೀರದ ಅಂಗಗಳಿಗೂ ಧನ್ಯವಾದ, ನಮ್ಮ ಹತ್ರ ಏನೇನಿದೆ ಪ್ರತಿ ಒಂದಕ್ಕೂ ಕೂಡ ಧನ್ಯವಾದಗಳನ್ನು ಹೇಳ್ಕೊಂಡು ನಂತರ ಎದ್ದೇಳಬೇಕು. ಅದಾದಮೇಲೆ ಈ ಥರ ಅಫರ್ಮೇಷನ್ಗಳನ್ನು ನಾನು ಡೈಲಿ ಬರಿತೀನಿ. ಅಫರ್ಮೇಷನ್ ಫಾರ್ ಎಕ್ಸಾಂಪಲ್, ನಾನು ಆರೋಗ್ಯವಾಗಿದ್ದೀನಿ, ನಾನು ಸಂತೋಷವಾಗಿದ್ದೀನಿ, ನಾನು ಸಮೃದ್ಧಿಯಿಂದ ಇದ್ದೀನಿ, ನನ್ನ ಜೀವನ ತುಂಬಾ ಚೆನ್ನಾಗಿದೆ, ನನಗೆ ದೇವರ ರಕ್ಷಣೆ ಇದೆ, ನನಗೇನೋ ಒಂಥರ ಭಯ ಭಯ ಇದೆ ಅಂದರೆ ನಾನು ಧೈರ್ಯವಂತೆ, ಹೀಗೆ ನಮ್ಗೆ. ಅಥವಾ ನಾವು ಕೆಲಸ ಮಾಡೋಕ್ಕೆ ಮನಸ್ಸಾಗಲ್ಲಪ್ಪ ಅಂತಂದರೆ I am active, ನಾನು ಇಡೀ ದಿನ ಆರಾಮಾಗಿ ಆ್ಯಕ್ಟಿವಾಗಿ ಕೆಲಸ ಮಾಡ್ತೀನಿ, ನಾನು ಒಳ್ಳೆ ಕೆಲಸವನ್ನೇ ಮಾಡ್ತೀನಿ, ನಾನು ಕ್ಷಮಿಸ್ತೀನಿ, ನಾನು ಪ್ರೀತಿಸ್ತೀನಿ, ನನ್ನನ್ನು ಎಲ್ಲರೂ ಪ್ರೀತಿಸ್ತಾರೆ, ಹೀಗೆ ನಾನು ಬೇರೆಯವ್ರನ್ನ ಗೌರವಿಸ್ತೀನಿ, ಎಲ್ಲರೂ ನನ್ನನ್ನು ಗೌರವಿಸ್ತಾರೆ. ಹೀಗೆ ಮೇಯ್ನಾಗಿ ಹಣ, ದುಡ್ಡು ಅನ್ನೋದು ಎಲ್ರಿಗೂ ಬೇಕೇ ಬೇಕಲ್ವ. ದುಡ್ಡಿನ ಬಗ್ಗೆನೂ ಕೂಡ ನಾವು ಮ್ಯಾನಿಫೆಸ್ಟ್ ಮಾಡ್ಬೋದು. ನಾನು ದುಡ್ಡನ್ನು ಪ್ರೀತಿಸ್ತೀನಿ, ಹಣವನ್ನು ಪ್ರೀತಿಸ್ತೀನಿ, ಅದು ನನ್ನ ಹತ್ರ ಆರಾಮಾಗಿ ಬರುತ್ತೆ ಅಂತ ನಾವು ಬರಿಬೇಕು ಡೈಲಿ. ನಾನು ಸಮೃದ್ಧಿಯಿಂದ ಇದ್ದೀನಿ ಅಂತ. ಕೆಲವೊಬ್ಬರು ದುಡ್ಡೇನು ಮರದಲ್ಲಿ ಬೆಳೆಯುತ್ತಾ, ದುಡ್ಡಿದ್ದವರು ಹಾಗೇನು ಬೇಕಾದರೂ ಮಾಡ್ತಾರೆ. ಹೀಗೆ ನಾವು ಸ್ವಲ್ಪ ದುಡ್ಡಿದ್ದವ್ರ ಬಗ್ಗೆ ಅಥವಾ ದುಡ್ಡಿನ ಬಗ್ಗೆ ಸ್ವಲ್ಪ ನೆಗೆಟಿವ್ ಆಗಿ ಮಾತಾಡ್ತೀವಿ. ಅದನ್ನು ಮೊದಲು ನಿಲ್ಲಿಸ್ಬೇಕು. ನಾವು ಏನು ಪ್ರೀತಿಸ್ತೀವೋ ಅದು ನನ್ನ ಹತ್ರ ಬರುತ್ತೆ. ನಾವು ದುಡ್ಡನ್ನು ಅಥವಾ ಶ್ರೀಮಂತರನ್ನು ದ್ವೇಷಿಸೋದ್ರಿಂದ ಅದು ನನ್ನ ಹತ್ರ ಬರೋದಿಲ್ಲ. ಹಾಗಾಗಿ ಹಣ ಮ್ಯಾನಿಫೆಸ್ಟ್ ಮಾಡಬೇಕು ಅಂದರೆ ಮೊದಲು ಅದನ್ನು ಪ್ರೀತಿಸಬೇಕು. ನಾನು ತುಂಬ ಪ್ರೀತಿಸ್ತೀನಿ. ಮತ್ತು ನಮ್ಮ ಹತ್ರ ಇರೋ ಒಂದು ಸಂಪತ್ತಿಗೆ ನಾವು ಯಾವತ್ತೂ ಧನ್ಯತಾ ಭಾವದಿಂದ ಇರಬೇಕು. ನನ್ನ ಹತ್ರ ಇರುವಂಥ ಬ್ಯಾಂಕ್ ಬ್ಯಾಲೆನ್ಸಿಗೆ ಧನ್ಯವಾದ, ನನ್ನ ಹತ್ರ ಇರುವಂಥ ಒಡವೆಗೆ ಧನ್ಯವಾದ, ಅದನ್ನೆಲ್ಲ ನಾವು ಗ್ರ್ಯಾಟಿಟ್ಯೂಡಲ್ಲಿ ಹೇಳ್ತಾ ಇರಬೇಕು. ಈ ಥರ ಮಾಡೋದ್ರಿಂದ ನಾವು ಮ್ಯಾನಿಫೆಸ್ಟ್ ಮಾಡ್ಬೋದು.
ಎಸ್ ಸ್ನೇಹಿತರೆ, ಎಸ್, ನನ್ನ ಎಕ್ಸಸೈಸ್ ಮುಗೀತು. ಅನಗಾನು ಬಂದು ಲಾಸ್ಟಲ್ಲಿ ಮಾಡಿದಾಳೆ. ಬೇಗ ನಾನು ಎದ್ದಾಗಲೇ ಎದ್ದಿದ್ದು ಅವಳು. ಯಬ್ಬ, ನಿದ್ದೆ ಮಾಡು ಮಾಡು ಅಂತ ಹೇಳಿ ಹೇಳಿ ಅಂತ ಎಕ್ಸಸೈಸ್ ಮುಗೀತು. ಕೇಳಲಿಲ್ಲ, ಬಂದು ಎಕ್ಸಸೈಸ್ ಮಾಡಿದ್ಲು ಅವಳು ಸ್ವಲ್ಪ ಹೊತ್ತು. ಮಕ್ಕಳಿದ್ದಾಗ ಅದನ್ನು ಮೇಂಟೈನ್ ಮಾಡಿಕೊಂಡು ಎಕ್ಸಸೈಸು ಮಾಡಬೇಕಾಗತ್ತೆ. ಹಾಗೆ ಬೆವರು ಬೆವರು ಹರಿತಾ ಇದೆ. ಸೊ ಸಾರ್ಥಕತೆಯ ಬೆವರು, ಖುಷಿ ಆಗುತ್ತಲ್ಲ. ಸೊ ಎಸ್, ಕೂದಲೆಲ್ಲ ನೋಡಿ ಹೆಂಗಿದೆ. ಎಸ್ ಮೇಡಮ್, ಏ ತುಂಬ ಮಸ್ತಾಯಿತು ಎಕ್ಸಸೈಸ್ ಎಲ್ಲ ಮಾಡಿದ್ದು, ಮಜಾ ಆಯಿತು. ಸೊ ಎಂಜಾಯ್ ಮಾಡಬೇಕು. ಏರ್ಪೋಡ್ ಹಾಕ್ಕೊಂಡು ಸಾಂಗ್ ಹಾಕ್ಕೊಂಡು ಎಕ್ಸಸೈಸ್ ಮಾಡಿ. ಎಷ್ಟೊತ್ತಿಗೆ ಎಕ್ಸಸೈಸ್ ಮುಗಿಯುತ್ತೆ ಅಂತಲೇ ಗೊತ್ತಾಗಲ್ಲ, ಬೇಗ ಬೇಗ ಮುಗ್ದೋಗುತ್ತೆ.
ಎಕ್ಸಸೈಸ್ ಆದಮೇಲೆ ಬೆಳಗ್ಗೆ ತಿಂಡಿಗೆ ನಾನು ಎರಡು ಥರದ ಅವಲಕ್ಕಿ ಮಾಡಿದ್ದೆ. ಒಂದು ತರಕಾರಿ ಹಾಕಿ ಮಾಡಿರೋದು, ಮತ್ತೊಂದು ಪೇಪರ್ ಅವಲಕ್ಕಿ ಮಾಡಿದ್ದೆ. ಅನಗಂಗೆ ಪೇಪರ್ ಅವಲಕ್ಕಿ ಅಂದರೆ ತುಂಬ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಅದು ಒಂದು ಸ್ವಲ್ಪ ಮಾಡಿದ್ದೆ. ಸೊ ಬೆಳಗ್ಗೆ ಇಷ್ಟು ಅವಲಕ್ಕಿ ಮತ್ತು ಮೊಸರು ತೊಗೊಂಡಿದ್ದೀನಿ. ಮತ್ತೇನು ನನಗೆ ಬೇಕು ಅಂತ ಅನಿಸ್ಲಿಲ್ಲ, ಇಷ್ಟೇ ತಿಂದಿರೋದು ಬೆಳಗ್ಗೆ. ಸೊ ಅದಾದಮೇಲೆ ಅನಗನ ಸ್ಕೂಲಿಗೆ ಬಿಟ್ಟು ಬರಬೇಕು, ಅದಕ್ಕೆ ಹೊರಟಿದ್ದೀನಿ. ಹೋಗಿ ಅವಳನ್ನ ಕಳಿಸಿ ವಾಪಸ್ ನಡ್ಕೊಂಡು ಬರ್ತೀನಿ. ಸೊ ಅಲ್ಲೂ ಕೂಡ ನನಗೆ ಸುಮಾರಷ್ಟು ವಾಕ್ ಆಗುತ್ತೆ. ಅದಾದಮೇಲೆ ನನಗೆ ಮಧ್ಯಾಹ್ನ ಅಷ್ಟೊತ್ತಿಗೆ ಸ್ವಲ್ಪ ಹಸಿವೆ ಆಗ್ತಿತ್ತು, ಹಾಗಾಗಿ ಒಂದು ಹಣ್ಣು ತೊಗೊಂಡೆ, ಸೀತಾಫಲ ಹಣ್ಣು. ನನಗೆ ಸೀತಾಫಲ ಹಣ್ಣು ತುಂಬಾ ಇಷ್ಟ. ಅದಾದಮೇಲೆ ಮತ್ತೆ ಅನಗನ ಸ್ಕೂಲಿಗೆ ಹೋಗಿ ಕರ್ಕೊಂಬಂದಾದಮೇಲೆ ಊಟಕ್ಕೆ ಒಂದು ಬೌಲ್ ಅನ್ನ, ಒಂದು ಮುದ್ದೆ, ಸಾರು ಮತ್ತು ತೊಂಡೆಕಾಯಿ ಪಲ್ಯ. ಮುದ್ದೆ ಸರಿಯಾಗಿಲ್ಲ, ಆದರೂ ಓಕೆ. ಸೊ ಇಷ್ಟು ಮಧ್ಯಾಹ್ನದ ಊಟ. ಅದಾದಮೇಲೆ ರಾತ್ರಿ ಊಟಕ್ಕೆ ಒಂದು ಈ ಕೆಂಪಕ್ಕಿ ಒಂದು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ, ಒಂದು ಕಾಲು ಬೌಲಷ್ಟು. ಹಾಗೆ ಅಷ್ಟೇ ಅಳತೆಯಲ್ಲಿ ಹೆಸರು ಕಾಳು ಹಾಕ್ಕೊಳ್ತಾ ಇದ್ದೀನಿ. ಒಂದು ಸಿಂಪಲಾಗಿ ಕಿಚಡಿ ಮಾಡ್ಕೊಳ್ಳೋಣ ರಾತ್ರಿ ಅಂತ, ಲೈಟಾಗಿ ಇರುತ್ತೆ. ಸೊ ಇದನ್ನು ಫಸ್ಟೇನೆ ನಾನು ತೊಳೆದು ನೆನೆಸಿಟ್ಕೊಳ್ತೀನಿ. ಅದಾದಮೇಲೆ ಹಾಫ್ ಆನ್ ಅವರ್ ಎಕ್ಸಸೈಸ್ ಮಾಡ್ಕೊಳ್ತೀನಿ. ಡೈಲಿ ಇದೇ ರುಟೀನ್ ಫಾಲೋ ಮಾಡ್ತಾ ಇರೋದಲ್ವ, ಬೆಳಗ್ಗೆ ಹಾಫ್ ಆನ್ ಅವರ್, ಸಂಜೆ half an hour. So exercise ಮಾಡ್ತಿದ್ದಂಗೆ ಅಂದರೆ ಫೀಲ್ ಮಾಡಬೇಕು, ಎಲ್ಲಿ ಸ್ಟ್ರೆಚ್ ಆಗ್ತಿದೆ, ಎಲ್ಲಿ ಬರ್ನ್ ಆಗ್ತಿದೆ ಅನ್ನೋದನ್ನು ಫೀಲ್ ಮಾಡಬೇಕು. ಆವಾಗ ಮಾತ್ರ ಅದೊಂದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ಎಕ್ಸಸೈಸ್ ಎಲ್ಲ ಮಾಡುವಾಗ ನಾನು ಅದ್ರ ಬಗ್ಗೆನೇ ಕಾನ್ಸಂಟ್ರೇಟ್ ಮಾಡ್ತೀನಿ. ಇಲ್ಲ ಸಾಂಗ್ ಹಾಕ್ಕೊಂಡು ಮಾಡಿದ್ರಂತೂ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಸಾಂಗ್ ಹಾಕ್ಕೊಂಡು ಮಾಡೋದು ಕೂಡ ಬೆಸ್ಟು. ಅಂದರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ, ಬೇಗ ಬೇಗ ಎಕ್ಸಸೈಸ್ ಮಾಡೋದು ಮುಗ್ದಂಗೆ ಅನಿಸುತ್ತೆ. ಹಾಗೆ ಇವಾಗ ರಾತ್ರಿ ಊಟಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಇವಾಗ ತೊಳೆದಿಟ್ಕೊಂಡಿರೋ ಅಕ್ಕಿ, ಹೆಸರುಬೇಳೆ ಎಲ್ಲ ಹಾಕ್ಕೊಂಡೆ. ಹಾಗೆ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಬೇಕು, 1 ಕಪ್ ಅಕ್ಕಿ ಆಗಿದ್ದರೆ ಅದಕ್ಕೆ 3 ಕಪ್ ಅಷ್ಟು ಹಾಕ್ಕೊಂಡ್ರೆ ಕಿಚಡಿ ಚೆನ್ನಾಗಾಗುತ್ತಲ್ಲ. ಸೊ ನಾನು ಸ್ವಲ್ಪ ನೀರು ಹಾಕ್ಕೊಂಡೆ ಜಾಸ್ತಿನೇ. ಸೊ ಅದು ಬೇಯಿಸಿ ಆದಮೇಲೆ ಇವಾಗ ಕಿಚಡಿ ತಿಂತೀನಿ.
ಹಾಗೆ ಮಗಳಿಗೆ ಏನು ಫುಡ್ ಕೊಡ್ತೀರಾ ನೀವು ಡಯಟ್ ಮಾಡುವಾಗ ಅಂತ ಕ್ವಶನ್ ಇತ್ತು. ನಾನು ಬೆಳಗ್ಗೆ ಮಧ್ಯಾಹ್ನ ಎಲ್ಲ ನಾರ್ಮಲ್ ಅಡುಗೆನೇ ಮಾಡ್ತೀನಲ್ಲ, ಬೆಳಗ್ಗೆ ಮಧ್ಯಾಹ್ನ ಸಾಂಬಾರು ಪಲ್ಯ ಎಲ್ಲ ಮಾಡಿರ್ತೀನಲ್ಲ, ಅದು ಹೆಚ್ಚಿರುತ್ತೆ. ಸೊ ಸಂಜೆ ಅನ್ನ ಮಾಡಿಕೊಡ್ತೀನಿ, ಊಟ ಮಾಡ್ತಾರೆ. ಇಲ್ಲ ಈ ಥರ ಕಿಚಡಿ ಎಲ್ಲ ಮಾಡಿದ್ರೆ ಅನಗ ಕೂಡ ಕಿಚಡಿ ತಿಂತಾಳೆ. ಸಲಾಡ್ ಮಾಡಿದ್ರೆ ಸ್ವಲ್ಪ ಅವ್ರಿಗೆ ಕೊಡ್ತೀನಿ, ಮಿಕ್ಕಿದ ಸಾರು ಪಲ್ಯ ಎಲ್ಲ ಮಧ್ಯಾಹ್ನ ಫ್ರೆಶಾಗಿ ಮಾಡಿರ್ತೀನಲ್ಲ ಅದಿರುತ್ತೆ ಸಂಜೆ, ಅದನ್ನೇ ನಾವು ಊಟ ಮಾಡ್ತೀವಿ. ಸಂಜೆ ಅಂತ ಮತ್ತು ಸಪ್ರೇಟಾಗಿ ಸಾಂಬಾರು ಅದೆಲ್ಲ ಏನು ಮಾಡಲ್ಲ, ಮಧ್ಯಾಹ್ನ ಮಾಡಿದ್ದೇ ಆಗುತ್ತೆ. ಸೊ ಅದನ್ನು ಕೊಡ್ತೀನಿ ಮಗಳಿಗೆ. ಇವಾಗ ಕಿಚಡಿ ಕೂಡ ಕೊಟ್ಟಿದ್ದೆ ಇವತ್ತು, ತಿಂದ್ಲು ಅವಳು. ಸೊ ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.